ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ 2025-26ನೇ ಸಾಲಿನ ರಾಷ್ಟ್ರೀಯ ಜಂತು ಹುಳ ನಿವಾರಣಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿ ಕಲಬುರಗಿಯ ಯುಎಫ್ಡಬ್ಲ್ಯೂಸಿ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ಬರುವ ಜೀವನ್ ಪ್ರಕಾಶ್ ಶಾಲೆಯಲ್ಲಿ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಶರಣಬಸಪ್ಪ ಕ್ಯಾತ್ನಾಳ್ ಅವರು 2025-26ನೇ ಸಾಲಿನ ರಾಷ್ಟ್ರೀಯ ಜಂತು ಹುಳ ನಿವಾರಣಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು.
DDPI ಮತ್ತು DDPO, ಅದೇ ಥರ ಎಲ್ಲ ಇಲಾಖೆ ಇದ್ರಾಗ ಏನು ನಾವು ಇನ್ವಾಲ್ವ್ ಆಗಿ ಕೆಲಸ ಮಾಡ್ತೀವಿ. ಈ ಹಿಂದೆ ಇದ್ರ ಬಗ್ಗೆ ಭಾಳಷ್ಟು ಒಂದು ತಪ್ಪು ಕಲ್ಪನೆ ಇತ್ತು, ಟ್ಯಾಬ್ಲೆಟ್ ತೊಂದ್ರೆ ಏನು ಸಮಸ್ಯೆ ಆಗುತ್ತೆ ಏನಂತ. ಒಂದು ಮಾತು ಹೇಳ್ತೀನಿ ನಾನು, ಈ ಟ್ಯಾಬ್ಲೆಟಿಂದ, ಈ ಗುಳಿಗೆಯಿಂದ ತಗೋದ್ರಿಂದ ಯಾವುದೇ ಥರ ಸಮಸ್ಯೆ ಆಗಲ್ಲ, ಯಾವಾಗಲೂ ತಗೊಳ್ಬೋದು. ಭಾಳ ಒಳ್ಳೆ ಕಾರ್ಯಕ್ರಮ ಅದ ಇದು. ಹಳೆ ಕಾಲದಾಗ ನೋಡ್ತಾ ಇದ್ದೀವಿ, ಮಕ್ಕಳು ಭಾಳಷ್ಟು ಹೊಟ್ಟೆ ನೋವು ಬಳಲೋದಾಗ್ಲಿ, ರಕ್ತಹೀನತೆಯಿಂದ ಬಳಲೋದಾಗ್ಲಿ, ಅಪೌಷ್ಟಿಕೆಯಿಂದ ಬಳಲೋದಾಗ್ಲಿ ಭಾಳಷ್ಟಿತ್ತು. ಇದು ಒಂದು ಕಾರ್ಯಕ್ರಮ ಮಾಡೋದ್ರಿಂದ ನಾವು ಇವೆಲ್ಲ ನಿವಾರಣೆ ಮಾಡಿದ್ವಿ. ನಿಮ್ಮ ರಕ್ತಹೀನತೆನೂ ಹೋಗುತ್ತೆ, ನಿಮ್ಮ ಪೌಷ್ಟಿಕಾಂಶನೂ ಇಂಪ್ರೂವ್ ಆಗ್ತದೆ, ನಿಮ್ಮ ಬೆಳವಣಿಗೆನೂ ಇಂಪ್ರೂವ್ ಆಗ್ತದೆ. ಎಲ್ಲಕ್ಕಿಂತ ಇವು ಎಲ್ಲ ಪೂರಕವಾಗಿ ಯಾವ್ದಕ್ಕೆ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ನಿಮ್ಮ ಕಲಿಕೆ ಚಟುವಟಿಕೆಗಳು, ಓದುವುದಕ್ಕೆ ನಿಮ್ಗೆ ಭಾಳ ಒತ್ತು ಕೊಡ್ತದೆ. ಸೊ ಅದಕ್ಕಾಗಿ ದಿನಾಂಕ 5/2/26ರಂದು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮುಖ್ಯ ಕಾರ್ಯಕ ಅಧಿಕಾರಿಗಳಾದ
ಈ ಸಂದರ್ಭದಲ್ಲಿ RH ಅಧಿಕಾರಿ Siddu Patil, doctor Chandrakant Naribol, doctor Sandhya Kyanekar, doctor Rakesh Kamble, doctor Maruti Kamble, ಶಾಲೆಯ ಪ್ರಾಂಶುಪಾಲರಾದ ಅಂಬರೀಶ್ವರ್ ಶೀಲ್, ಡಾಕ್ಟರ್ ಬಾಬುರಾವ್ ಚೌಹಾಣ್ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ರಾಷ್ಟ್ರೀಯ ಜಂತು ಹುಳ ನಿರ್ವಹಣಾ ದಿನ ನಾವು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ಆಚರಿಸ್ತಾ ಇದ್ದೀವಿ. ಮತ್ತು ಇದು NDD program ಅಂದರೆ ಈಗ ಎಲ್ಲ ಮಕ್ಕಳು ಜಂತರಹಿತ ಮಕ್ಕಳು ಅಂತೇಳಿ ಮಾಡಬೇಕಂತೇಳಿ ಕರ್ನಾಟಕ ಸರ್ಕಾರ ಒಂದು ಒಳ್ಳೆ ಮಹತ್ವದ ಹೆಜ್ಜೆ ಇಟ್ಟಿದೆ. ಅದರೊಳಗೆ 1 ವರ್ಷದಿಂದ 19 ವರ್ಷದ ಮಕ್ಕಳಿಗೆ ಪ್ರತಿಯೊಬ್ಬರಿಗೆ ಇದು ND albendazole tablet ನುಗ್ಗಿಸ್ಬೇಕಂತ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದು 1 ವರ್ಷದಿಂದ 2 ವರ್ಷ ಮಕ್ಕಳಿಗೆ ಅರ್ಧ ಟ್ಯಾಬ್ಲೆಟ್ ಕೊಡಬೇಕು. ಅದು ಕ್ರಷ್ ಮಾಡಿ ಒಂದು ಸ್ಪೂನ್ನಾಗ ಹಾಕಿ ಆ ಮಕ್ಕಳಿಗೆ ಕೊಡಬೇಕು. ಎಲ್ಲ ಅಂಗನವಾಡಿ ಟೀಚರ್ಸ್ ಆಗಲಿ, ಕಾರ್ಯಕರ್ತರಾಗಲಿ ಎಲ್ಲರಿಗೂ ಕೊಡಬೇಕು. ಅದೇ ರೀತಿಯಲ್ಲೇ 2ರಿಂದ 3 ವರ್ಷದ ಮಗು ಕೂಡ ಅದು ಒಂದು ಟ್ಯಾಬ್ಲೆಟ ಕ್ರಷ್ ಮಾಡಿ ಸ್ಪೂನ್ನಾಗ ಹಾಕಿ ಕೊಡಬೇಕು. 4 ವರ್ಷದಿಂದ 19 ವರ್ಷ ಮಕ್ಕಳಿಗೆ ಪ್ರತಿಯೊಂದು ಮಗು ಒಂದೊಂದು ಟ್ಯಾಬ್ಲೆಟ್ ನುಂಗಿಸ್ಬೇಕು. ನನ್ನ ಒಂದು ವಿನಂತಿ ಹೇಳಬೇಕಂದ್ರೆ ಎಲ್ಲ ಶಿಕ್ಷಣ ಇಲಾಖೆಯಲ್ಲಿ ಬಂದಂಥ ಎಲ್ಲ ಮಕ್ಕಳಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಈ ಟ್ಯಾಬ್ಲೆಟ್ ನುಂಗುರಿಸ್ಬೇಕು. ಅದೇ ರೀತಿ ನಮ್ಮ ಅಂಗನವಾಡಿ ಕಾರ್ಯಕರ್ತರಾಗಲಿ, ಆಶಾ ಕಾರ್ಯಕರ್ತರಾಗಲಿ, ತಮ್ಮಲ್ಲಿ ಅಂಗನವಾಡಿಯಲ್ಲಿ ಇದ್ದಂಥ ಮಕ್ಕಳು ಎಲ್ಲ ಮಕ್ಕಳಿಗೂ ಕೂಡ ಒಂದು ಮಗು ಕೂಡ ಬಿಡ್ಲಾರ್ದಂಗೆ ಪ್ರತಿಯೊಬ್ಬರಿಗೂ ಈ ಟ್ಯಾಬ್ಲೆಟ್ ನುಂಗಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.